Hi friends, welcome back to my YouTube channel Akshitha Kannada vlogs. ಈ ನಾನಿವತ್ತು ಕಡೆ ಕಾರ್ತಿಕ ಸೋಮವಾರದ್ದು ಪೂಜೆನ ಮಾಡಿದ್ವಿ, ಆ ವಿಡಿಯೋನ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ನಾನಿಲ್ಲಿ ಟೊಮೊಟೊ ಬಾತ್ನ ಹೇಗೆ ಮಾಡೋದು ಈಸಿಯಾಗಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕ ಅಚ್ಕಾರದ ಪುಡಿ, ಧನಿಯಾ ಪುಡಿ ಮತ್ತು ಡ್ರೈ ಇಂಗ್ರೀಡಿಯೆಂಟ್ಸು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ತರಕಾರಿ, ಕೊತ್ತಂಬರಿ, ಪುದೀನ ಎಲ್ಲ ಇಟ್ಕೊಂಡಿದ್ದೀನಿ ನಾನು. ಈಗ ಇಲ್ಲಿ ಒಂದು ಕುಕ್ಕರ್ಗೆ ಎಣ್ಣೆನ ಹಾಕ್ಬಿಟ್ಟು ಡ್ರೈ ಇಂಗ್ರೀಡಿಯೆಂಟ್ಸ್ ಏನೇನಿತ್ತು ಅದನ್ನು ಹಾಕ್ಕೋಬೇಕು. ಡ್ರೈ ಇಂಗ್ರೀಡಿಯೆಂಟ್ಸ್ ನಾನು ಏನೇನು ಹಾಕಿದ್ದೀನಿ ಅಂದರೆ ಪಲಾವ್ ಎಲೆ, ಕಾಳುಮೆಣಸು, ಸ್ವಲ್ಪ ಕಸೂರಿ ಮೆಥಿ ಮತ್ತು ಮರಾಠ ಮೊಗ್ಗು, ಚಕ್ಕೆ ಈ ಥರ ಹಾಕಿದ್ದೀನಿ. ಆಮೇಲೆ ನಾನಿಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ರುಬ್ಕೊಂಡಿಲ್ಲ ಮತ್ತು ಅಂಗಡಿದು ತೊಗೊಂಡಿಲ್ಲ, ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಅದನ್ನು ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದು ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಟೊಮೊಟೊನ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಕ್ವಾಂಟಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ, ಅದಕ್ಕೆ ಸಹ ನಾನು ಸ್ವ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಟೊಮೊಟೊಗೆ ಟೊಮೊಟೊ ನೀಟಾಗಿ ಫ್ರೈ ಆಗಬೇಕು. ನೆಕ್ಸ್ಟು ಇಲ್ಲಿ ನಾನು ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡು ನಾನಿಲ್ಲಿ ತರಕಾರಿಗಳನ್ನ ಹಾಕ್ಕೋತಾ ಇದ್ದೀನಿ. ನಾನು ತರ್ಕೊ ತರಕಾರಿಗಳು ಏನೇನು ತೊಗೊಂಡಿದ್ದೀನಿ ಅಂದರೆ ಬಟಾಣಿ, ಹುಳ್ಳಿಕಾಯಿ ಮತ್ತು ಗೆಡ್ಡೆಕೋಸು, ಆಮೇಲೆ ಕ್ಯಾರೆಟನ್ನ ತೊಗೊಂಡಿದ್ದೀನಿ ನಾನಿಲ್ಲಿ. ನಿಮಗೆ ಯಾವ ಥರ ಬೇಕಾಗುತ್ತೆ ಎಲ್ಲ ಸಾಮಾನ್ಯವಾಗಿ ಇದೇ ಥರ ಪಲಾವ್ಗೆ ಹಾಕೋದು, ಇದೇ ತರಕಾರಿಗಳನ್ನ ಯೂಸ್ ಮಾಡ್ತಾರೆ. ನಾನು ಅದನ್ನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಟರ್ಮರಿಕ್ ಪೌಡರು ಮತ್ತು ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಬಿರಿಯಾನಿ ಚಿಕನ್ ಬಿರಿಯಾನಿ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನಾನು ಇಷ್ಟನ್ನು ಹಾಕ್ಕೊಬಿಟ್ಟು ನೀಟಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ನೀಟಾಗಿ ಫ್ರೈ ಮಾಡಿದ ಮೇಲೆ ನಾನು ನೀರನ್ನ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಲೋಟ ಅಕ್ಕಿನ ತಗೊಂಡಿದ್ದೀನಿ. ಎರಡು ಲೋಟ ಅಕ್ಕಿಗೆ ನಾನು ಮೂರುವರೆ ಲೋಟ ನೀರನ್ನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಆವಾಗ ಸ್ವಲ್ಪ ಅನ್ನ ಉದುರು ಉದುರಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಮೂರುವರೆ ಲೋಟ ನೀರನ್ನ ಹಾಕೋತಾ ಇದ್ದೀನಿ.
ಈಗ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಅದು ನೀರು ಕುದಿಬೇಕಾದ್ರೆ ಅಕ್ಕಿನ ಹಾಕ್ಕೋಬೇಕು. ನಾನು ನೀರು ಕುದಿಬೇಕಾದ್ರೆ ಅಕ್ಕಿನ ಹಾಕಿದೆ, ಆ ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ. ನಾನು ಅಕ್ಕಿ ಹಾಕಬೇಕಾದ್ರೆ ತೋರಿಸಿದ್ದೀನಿ. ಅದು ಅಕ್ಕಿ ಹಾಕಾದ್ಮೇಲೆ ನೀಟಾಗಿ ಕುದಿಬೇಕಾದ್ರೆ ನಾವು ಮುಚ್ಚಳನ ಹಾಕಬೇಕಾಗುತ್ತೆ. ಮೊದಲನೇ ಮುಚ್ಚಳನ ಹಾಕಿದ್ರೆ ಎಲ್ಲ ತರಕಾರಿ ಒಂದೇ ಕಡೆ ಸೇರುತ್ತೆ. ಈ ಥರ ಕುದಿಬೇಕಾದ್ರೆ ಹಾಕಿದ್ರೆ ತರಕಾರಿ ಎಲ್ಲ ಕಡೆಯೂ ಸೇರುತ್ತೆ. ನೋಡಿ, ಇವಾಗ ನಾನು ಮುಚ್ಚಳನ ಹಾಕ್ತಾಯಿದ್ದೀನಿ. ಮುಚ್ಚಳನ ಹಾಕಿ ಎರಡು ವಿಷಲ್ನ ಹಾಕಿಸ್ತೀನಿ ನಾನು. ಎರಡು ವಿಷಲ್ ಆದಮೇಲೆ ತೆಗ್ದಾಗ ನೋಡಿ ಈ ಥರ ಇತ್ತು ಪಲಾವು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಇದ್ರ ಜೊತೆಗೆ ನಾನು ಮೊಸರು ಬಜ್ಜಿನೂ ಕೂಡ ಮಾಡಿದ್ದೆ. ಆ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ, ಅಂದರೆ ನಾನು ವೀಡಿಯೋನ ಮಾಡ್ಕೊಂಡಿಲ್ಲ. ಇಲ್ಲಿ ನನ್ನ ಮಗ ಸ್ಕೂಲಿಗೆ ರೆಡಿಯಾಗಿದ್ದ, ಅದಕ್ಕೋಸ್ಕರ ಅಂತಂದ್ಬಿಟ್ಟು ಅವನಿಗೆ ಡೈಲು ನಾನೇ ತಿಂಡಿನ ತಿನ್ನಿಸೋದು. ಇವಾಗ ಕೂಡ ನಾನು ತಿಂಡಿನ ತಿನ್ನಿಸ್ತಾ ಇದ್ದೀನಿ. ಟೊಮೊಟೊ ಬಾತ್ ಮಾಡಿದ್ದೆ ಅಲ್ವಾ, ಅವನಿಗೆ ಟೊಮೊಟೊ ಬಾತು, ಪುಳಿಯೋಗರೆ, ಸ್ವಲ್ಪ ಉಪ್ಪಿಟ್ಟು ಈ ಥರದ್ದು ಸ್ವಲ್ಪ ಆಗಲ್ಲ. ಪೂರಿ, ಚಪಾತಿ, ಇಡ್ಲಿ, ದೋಸೆ ಆ ಥರದ್ದಾದರೆ ಅವನೇ ತಿನ್ಕೋತಾನೆ. ಬಟ್ ಟೊಮೊಟೊ ಬಾತ್ ಎಲ್ಲ ಮಾಡಿದಾಗ ನಾನು ತಿನ್ನಿಸ್ಬೇಕು. ಇವತ್ತು ಈ ಡ್ರೆಸ್ನ ಹಾಕಿ ಕಳಿಸಿದ್ದೆ, ತುಂಬ ಅಂದರೆ ತುಂಬ ಮುದ್ದಾಗಿ ಕಾಣಿಸ್ತಿದ್ದ. ಇವತ್ತು ಕಾರ್ತಿಕ ಸೋಮವಾರ ಅಲ್ವಾ, ಅವರೇ ಆಪ್ಷನ್ ಕೊಟ್ಟಿದ್ದರು ಸ್ಕೂಲ್ ಕಡೆಯಿಂದನೇ, ಕಲರ್ ಡ್ರೆಸ್ ಹಾಕೋದಾದರೆ ಹಾಕಿ ಕಳಿಸ್ಬೋದು ಅಂತಂದ್ಬಿಟ್ಟು. ಅದಕ್ಕೆ ಅಂತಂದ್ಬಿಟ್ಟು ನಾನು ಕಲರ್ ಡ್ರೆಸ್ ಕೂಡ ಹಾಕಿ ಕಳಿಸಿದ್ದೆ. ತುಂಬಾ ಮುದ್ದಾಗಿ ಕಾಣಿಸ್ತಿದ್ದ, ಆಯ್ ಬೇರೆ ಮಾಡ್ತಾ ಇದ್ದ. ಆಮೇಲೆ ಸ್ಕೂಲಿಗೆ ಹೊರಟ. ಡೈಲಿ ನಮ್ಮ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ಬೇಕಾದ್ರೇ ಅವನ್ನ ಸ್ಕೂಲ್ ಹತ್ರ ಬಿಟ್ಟು ಆಮೇಲೆ ಅವ್ರು ಕೆಲ್ಸಕ್ಕೆ ಹೋಗ್ತಾರೆ. ಇವತ್ತು ಅವನ್ನ ಸ್ಕೂಲ್ ಹತ್ರ ಬಿಟ್ಟು ನಾವಿವತ್ತು ಶ್ರಾವಣ ಪೂಜೆ ಮಾಡ್ತಿರೋದ್ರಿಂದ ಅದಕ್ಕೆ ಸ್ವಲ್ಪ ಸಾಮಾನುಗಳನ್ನ ತರಬೇಕಾಗಿತ್ತು, ಅದಕ್ಕೋಸ್ಕರ ರಜಾ ಹಾಕಿದ್ರು. ಹಾಗಾಗಿ ಸ್ಕೂ ನನ್ನ ಮಗನ ಸ್ಕೂಲ್ ಹತ್ರ ಬಿಟ್ಟು ಪೂಜೆ ಸಾಮಾನುಗಳನ್ನ ತಗೋಬಿಟ್ಟು ಬಂದರು. ಅಷ್ಟೊತ್ತಿಗೆ ನಾನಿಲ್ಲಿ ಮನೆಯಲ್ಲಿ ದೇವ್ರದ್ದು ಸಾಮಾನುಗಳೆಲ್ಲ ತೊಳ್ಕೊಂಡು ಇಲ್ಲಿ ಪೂಜೆನ ಮಾಡ್ತಾಯಿದ್ದೆ.
ಇಲ್ಲಿ ಇವಾಗ ನಾವು ನಮ್ಮ ಅಡಿಕೆ ತೋಟದೊಳಗಡೆ ಬಂದ್ವಿ. ಇಲ್ಲಿ ನಮ್ಮ ಮಾವ ಮೊದಲಿಂದನೂ ಒಂದು ಹಸಿ ಮುನಿಯಪ್ಪ ಅಂತ ಒಂದು ತೋಟದೊಳಗಡೆ ಮಾಡ್ತಾಯಿದ್ರಂತೆ. ಅದಕ್ಕೋಸ್ಕರ ಅಂತಂದ್ಬಿಟ್ಟು ಅದನ್ನು ನಮಗೆ ಮಾಡಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಅಲ್ಲಿ ಅಡಿಕೆ ತೋಟದಲ್ಲಿ ನಾವು ಎಲ್ಲಿ ಮಾಡ್ತೀವಿ ಅಲ್ಲಿ ಆ ಜಾಗನ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ವಿ. ಅದಕ್ಕೋಸ್ಕರ ಅಂತಂದ್ಬಿಟ್ಟು ಇಲ್ಲಿಗೆ ಬಂದಿದ್ವಿ ನಾವಿವಾಗ. ಇಲ್ಲಿ ನಮ್ಮ ಹಸ್ಬೆಂಡು ಕ್ಲೀನ್ ಮಾಡ್ತಾಯಿದ್ರು, ನಾನಲ್ಲಿ ಭೀಮನ್ ಜೊತೆ ಮಾತಾಡ್ತಾ ಇದ್ದೆ. ಅದು ನಮ್ಮನೆ ನಾಯಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ, ಅದು ಯಾಕೆಂದರೆ ಅದು ನಮ್ಮ ಮನೆ ಸದಸ್ಯನಾಗೇ ಇದೆ, ಅದಕ್ಕೋಸ್ಕರ ಅಂತಂದ್ಬಿಟ್ಟು ನಾನು ಅದನ್ನು ನಾನು ನಾಯಿ ಅಂತ ಅನ್ನಲ್ಲ, ಭೀಮ ಅಂತ ಅಂದ್ಬಿಟ್ಟು ನಾನು ಕರಿತೀನಿ. ಆ ಹಸಿ ಮುನಿಯಪ್ಪ ಅಂತಂದ್ಬಿಟ್ಟು ಏನು ದೇವರಿದೆ ಅದನ್ನು ಮಾಡೋಕ್ಕೆ ನಾವಿಲ್ಲಿ ಮೊಸರು ಮತ್ತು ಅನ್ನನ ಮಾಡ್ಕೊಬೇಕು, ಮತ್ತು ಇಷ್ಟು ಸಾಮಾನುಗಳನ್ನ ಪೂಜೆ ಸಾಮಾನುಗಳನ್ನ ತರಬೇಕು. ಇಷ್ಟನ್ನು ತಗೊಬಂದಿದ್ರು ನಮ್ಮ ಹಸ್ಬೆಂಡು. ನಾನಿವಾಗ ಇಲ್ಲಿ ಅದನ್ನು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದೀನಿ, ಆ ಪೂಜೆ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಆ ಪೂಜೆನ ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಹೇಗೆ ಮಾಡೋದು ಅಂತ ನನಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ. ನಮ್ಮ ಮಾವ ಅವರು ಅಲ್ಲಿ ಹೇಳ್ಕೊಡ್ತಾಯಿದ್ರು, ನಾನು ಮಾಡ್ತಾಯಿದ್ದೆ. ನನಗೆ ಅವರು ಒಂದೊಂದು ಹೇಳ್ಕೊಡ್ಬೇಕಿತ್ತು, ಅವಾಗ ನಾನು ಮಾಡಬೇಕಿತ್ತು. ಬಟ್ ನನಗೆ ಅಷ್ಟೊಂದು ಗೊತ್ತಿಲ್ಲ ಪೂಜೆ ಬಗ್ಗೆ, ಯಾಕೆಂದರೆ ನಮ್ಮದು ಹಾಸನ ಕಡೆ ಇದನ್ನು ಮಾಡಲ್ಲ, ಈ ಕಡೆ ಮಾತ್ರ ಅದನ್ನು ಮಾಡ್ತಾರೆ. ಅದಕ್ಕೋಸ್ಕರ ಅಂತಂದ್ಬಿಟ್ಟು ನನಗೆ ಆ ಪೂಜೆ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ ನನಗೆ. ಇದೇ ಫಸ್ಟ್ ಟೈಮ್ ನಾನು ಕೂಡ ಮಾಡ್ತಾ ಇರೋದು. ಅವರು ಹೇಳ್ಕೊಟ್ಟ ಹಾಗೆ ನಾನು ಕೂಡ ಎಲ್ಲ ಪ್ರೊಸೆಸ್ನು ಮಾಡಿದೆ. ನನಗೊಂಥರ ತುಂಬಾ ಖುಷಿ ಆಯಿತು. ಈ ಥರ ಎಲ್ಲ ಇವ್ರು ಮೊದಲು ಮಾಡ್ತಿದ್ರು, ಬಟ್ ನಾನು ಯಾವಾಗಲೂ ಮಾಡಿರಲಿಲ್ಲ. ಯಾಕೆ ಅಂತಂದರೆ ನಾವು ಬೆಂಗಳೂರಿಂದ ಇವಾಗ ಇಲ್ಲಿಗೆ ಬಂದಿರೋದ್ರಿಂದ ಹಳ್ಳಿಗೆ, ನಾನು ಮೊದಲೆಲ್ಲ ನಮ್ಮ ಅತ್ತೆಯವರೇ ಮಾಡ್ಕೋತಾಯಿದ್ರು. ಇವಾಗ ನಮ್ಮ ಅತ್ತೆ ಇಲ್ಲದ ಕಾರಣ ಈಗ ನಾನು ಮಾಡ್ತಾಯಿದ್ದೀನಿ. ಅದು ನನಗೆ ಗೊತ್ತಿರಲಿಲ್ಲ, ನಮ್ಮ ಮಾವವ್ರು ಹೇಳ್ಕೊಡೋದಕ್ಕೆ ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ನಾವು ಇವಾಗ ಏನೇನು ಪೂಜೆ ಸಾಮಾನುಗಳನ್ನ ತಂದಿದ್ವಿ ಅದನ್ನೆಲ್ಲ ಇಟ್ಬಿಟ್ಟು ಇವಾಗ ನಾನು ಫೈನಲಾಗಿ ಪೂಜೆನ ಮಾಡ್ತಾಯಿದ್ದೀನಿ. ಒಂಥರ ಖುಷಿ ಆಯಿತು. ನಮ್ಮದು ಏನೇ ಬೆಳೆಗಳಿದ್ದರೂ ತುಂಬ ಚೆನ್ನಾಗಿ ಬರುತ್ತಂತೆ ಈ ಪೂಜೆನ ಮಾಡೋದ್ರಿಂದ. ಅದಕ್ಕೋಸ್ಕರ ಅಂತಂದ್ಬಿಟ್ಟು ಈ ಪೂಜೆನ ನಮ್ಮ ತೋಟದಲ್ಲಿ ಅಥವಾ ನಮ್ಮ ಹೊಲದಲ್ಲಿ ಈ ಪೂಜೆನ ಮಾಡ್ತಾರಂತೆ. ತುಂಬಾ ಖುಷಿ ಆಯಿತು ನನಗೆ, ನಮ್ಮ ತೋಟದಲ್ಲಿ ನಮ್ಮ ಜಮೀನಲ್ಲಿ ನಾನು ಪೂಜೆ ಮಾಡ್ತಾಯಿರೋದು.
ಈಗ ನನ್ನ ಹಸ್ಬೆಂಡ್ ಕೂಡ ಪೂಜೆನ ಮಾಡ್ತಾ ಇದ್ದಾರೆ. ಈಗ ಪೂಜೆ ಎಲ್ಲ ಮುಗಿಸಿ ನಾವು ಮನೆ ಕಡೆ ಹೊರಟ್ವಿ. ಅದು ಏನು ಪ್ರಸಾದನ ಮಾಡಿರ್ತೀವಿ ಅದು ಅಲ್ಲೇ ಇರಬೇಕಂತೆ. ಈಗ ಪಕ್ಷಿಗಳು ಮತ್ತು ಬೇರೆ ನಾಯಿಗಳು ಏನಾದರೂ ಪ್ರಾಣಿಗಳು ಬಂದು ತಿನ್ಕೊಂಡು ಹೋಗುತ್ತೆ. ನಾನು ಇವಾಗ ಸಂಜೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವಿವಾಗ ನಮ್ಮೂರಲ್ಲಿ ಬಸವಣ್ಣ ದೇವಸ್ಥಾನದ್ದು ಲಕ್ಷ ದೀಪೋತ್ಸವ ಅಂತ ಪೂಜೆನ ಇಡ್ಸಿದ್ರು. ಇವತ್ತು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಅದಕ್ಕೋಸ್ಕರ ಅಂತಂದ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ, ನಾವು ಇಷ್ಟು ಜನ ಅಲ್ಲಿಗೆ ಹೋಗ್ತಾ ಇದ್ವಿ. ನನ್ನ ಹಸ್ಬೆಂಡು ಬಂದು ಕರ್ಕೊಂಡು ಹೋಗ್ತಾಯಿದ್ರು. ಆದರೆ ಇವ್ರು ಮಕ್ಕಳೆಲ್ಲ ಇದ್ರಲ್ವ, ಇವ್ರ ಜೊತೆ ಹೋಗೋಣ ಅಂತ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅವರೆಲ್ಲ ಫೋಟೋ ತೆಗಿತೀನಿ ಅಂತ ಅಂದ್ಕೊಂಡು ನಿಂತ್ಕೊಂಡಿದ್ದಾರೆ. ಕೊನೆಗೆ ಫೋಟೋ ಅಲ್ಲ ಕೊಂಡ್ರು, ವೀಡಿಯೋ ಮಾಡ್ತಿದ್ದೀನಿ, ಹಾಯ್ ಮಾಡಿ ಅಂತ ಹೇಳಿದೆ ಅಂತಂದ್ಬಿಟ್ಟು ಹಾಯ್ನ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ನನ್ನ ಮಗಳು ಕೂಡ ಹಾಯ್ನ ಮಾಡ್ತಾ ಇದ್ದಾಳೆ. ನನ್ನ ಮಗಳು ಈ ಮಕ್ಕಳ ಜೊತೆ ಅವಳಿಗೆ ಸ್ವಲ್ಪ ತುಂಬ ಬಾಂಡಿಂಗ್ ಇದೆ. ಅದರಿಂದಾಗ ಆ ಮಕ್ಕಳ ಜೊತೆ ಮಾತ್ರ ಅವಳು ತುಂಬ ಖುಷಿಯಾಗಿರ್ತಾಳೆ, ಅವ್ರ ಜೊತೆ ಮಾತ್ರ ಹೋಗ್ತಾಳೆ, ಇನ್ನು ಯಾರ ಹತ್ರನೂ ಹೋಗಲ್ಲ. ಈಗ ನಾವಿಲ್ಲಿ ದೇವಸ್ಥಾನದ ಹತ್ರ ಬಂದ್ವಿ. ನೋಡಿ, ಇಲ್ಲಿ ದೀಪಗಳನ್ನ ಆಲ್ರೆಡಿ ಹಚ್ಬಿಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಎಲ್ಲ ಡೆಕೋರೇಷನ್ ಆಗಲಿ, ದೀಪಗಳಾಗಲಿ ಎಲ್ಲ ಜೋಡಿಸಿದ್ರು. ತುಂಬಾ ಚೆನ್ನಾಗಿ ಮಾಡಿದರು. ಈ ಬಸವಣ್ಣ ದೇವಸ್ಥಾನಕ್ಕೆ ನಾವು ಇದೇ ಫಸ್ಟ್ ಟೈಮೆಲ್ಲ ಬರ್ತಿರೋದು, ತುಂಬ ಸಲ ಬಂದಿದ್ದೀವಿ. ತುಂಬಾ ಚೆನ್ನಾಗಿ ಅಲಂಕಾರನ ಮಾಡಿದ್ರು ಇವತ್ತು. ನಾವು ಪೂಜೆನ ಮಾಡಿಸ್ಕೊಂಡು ಆ ದೇವರ ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ದೇವರ ದರ್ಶನ ಮಾಡಿದ್ದು. ಆಮೇಲೆ ಈ ದೇವರಲ್ಲಿ ಏನೋ ಒಂಥರ ಅಲ್ಲಿಗೆ ಆ ದೇವಸ್ಥಾನಕ್ಕೆ ಹೋದರೆ ಒಂಥರ ಪಾಸಿಟಿವ್ ವೈಬ್ಸ್ ಫೀಲ್ ಬರುತ್ತೆ. ನಾನು ಒಂದು ಇನ್ಸಿಡೆಂಟ್ ಕೂಡ ಈ ದೇವಸ್ಥಾನಕ್ಕೆ ಬಂದಾಗ ನಡೆದಿತ್ತು. ಅದನ್ನು ಇನ್ಯಾವಾಗಾದರೂ ಬೇರೆ ಲಾಗ್ಗಳಲ್ಲಿ ಹೇಳ್ತೀನಿ. ಅದು ನನಗೆ ಒಂಥರ ಆವಾಗಲಿಂದ ಈ ದೇವ್ರನ್ನ ನಾನು ತುಂಬಾ ನಂಬ್ತೀನಿ.
ಇಲ್ಲಿ ನನ್ನ ಮಗನೂ ಕೂಡ ದೀಪನ ಹಚ್ಚುತ್ತಾ ಇದ್ದ. ಅವನಿಗೆ ಹಚ್ಚೋಕ್ಕೆ ಆಗ್ತಾ ಇರಲಿಲ್ಲ, ಎಣ್ಣೆ ಎಲ್ಲ ಚೆಲ್ಕೊಂಡು ಅದು ಬತ್ತಿ ಮುಂದೆ ಅವನು ಹಿಂಡಿಲ್ಲ, ಅದಕ್ಕೋಸ್ಕರ ಅಂತಂದ್ಬಿಟ್ಟು ಆ ದೀಪ ಹಚ್ಕೋತಾ ಇರಲಿಲ್ಲ. ಇವಾಗ ನಾನಿಲ್ಲಿ ದೀಪಗಳನ್ನ ಹಚ್ತಾ ಇದ್ದೆ. ನಾನು ಮೂರು ದೀಪಗಳನ್ನ ಹಚ್ಚಿದೆ. ಅಲ್ಲಿ ಎಷ್ಟು ದೀಪಗಳನ್ನಾದರೂ ಹಚ್ಬೋದು. ಇವತ್ತು ಕಾರ್ತಿಕ ಮಾಸದ್ದು ಬಸವೇಶ್ವರ ಸ್ವಾಮಿದು ಲಕ್ಷ ದೀಪೋತ್ಸವ ಆಗಿರೋದ್ರಿಂದ ತುಂಬ ಜನ ಬೆಲ್ಲದ ದೀಪ ಮತ್ತು ನಿಂಬೆಹಣ್ಣಿನ ದೀಪ ಈ ಥರ ಎಲ್ಲ ದೀಪಗಳನ್ನ ಮಾಡ್ಕೊಂಬಂದಿದ್ರು ಮನೆಯಿಂದನೇ. ತುಂಬ ಜನ ಆ ಥರ ದೀಪಗಳನ್ನೂ ಹಚ್ಚಿದ್ರು. ಬಟ್ ನಾವು ಅಲ್ಲೇ ಇರೋ ದೀಪಗಳನ್ನ ಹಚ್ಚಿದ್ವಿ. ಔಟ್ಸೈಡಿಂದ ನೋಡೋಕ್ಕೆ ಆ ದೇವಸ್ಥಾನ ಈ ಥರ ಅಲಂಕಾರನ ಮಾಡಿದರು. ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ಜಾತ್ರೆ ಎಲ್ಲ ನಡೆಯುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡಿದರು. ಬಂದಿರೋ ಎಲ್ಲ ಭಕ್ತಾದಿಗಳಿಗೂ ಕೂಡ ಅನ್ನ ಸಂತರ್ಪಣೆ ಇತ್ತು. ಅದು ತುಂಬಾ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ದೇವ್ರ ಪ್ರಸಾದ ಅಂದರೆ ತುಂಬ ಟೇಸ್ಟಿಯಾಗೇ ಇರುತ್ತೆ ಅಲ್ವಾ, ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.